ಸನ್ಮಾನ್ಯ ಅಧ್ಯಕ್ಷರು, ಕೋಚ್ ನಿರ್ದೇಶಕರು, ಖ್ಯಾತ ವಕೀಲರಾಗಿರ್ತಕ್ಕಂಥ ಕಾಡಪಲ್ಲಿ ನಾಗಾರ್ಜುನವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ನಾಯಕರೇ, ಎಲ್ರಿಗೂ ಒಟ್ಟಾಗಿ ಹೇಳ್ತೀನಿ. ಹಾಗೂ ಈ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ವೆಂಕಟಪ್ಪ ಅವರೇ, ಹಾಗೂ ಧರ್ಮಸ್ಥಳ ಗ್ರಾಮದಿಂದ ಬಂದಿರತಕ್ಕಂಥ, ಯಾಕಂದ್ರೆ ಅವರಿಂದ ನಾನು ಸಹಾಯ ಆಗಿದೆ, ಅವ್ರಿಗೂ ಕೃತಜ್ಞತೆ ತಿಳಿಸ್ಬೇಕು ನಾವು. ಸೊ ತುಂಬಾ ಎಲ್ಲ ಕಡೆನೂ ಅಭಿವೃದ್ಧಿ ಕೆಲಸದಲ್ಲಿ ಪಾಪ ಮುಂದೆ ಬರ್ತಾವ್ರೆ. ಸೊ ಒಬ್ಬ ಶಾಸಕರಾಗಿ ಅವ್ರನ್ನ ಜ್ಞಾಪಿಸೋದು ನಮಗೆ ಕರ್ತವ್ಯ. ಹಾಗೂ sivanaarahalli ಭಾರಿ ನಮ್ಗೆ ಅಭಿನವ ಸಂಬಂಧ. ಈ ಶಿವನಾಳ ಅಂದ್ರೆ ಊರಂದ್ರೆ ಏನೋ ಒಂಥರ ನಮ್ಗೆ ಇದು ಉಳಿದಿದ್ದಂಗೆ, ಹೌದಲ್ವಾ? ಸೊ ಉತ್ನೂರು ಪಂಚಾಯತಿ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಎಲ್ಲೋ ಒಂದು ಕಡೆ ಡೌಟ್ ಇತ್ತು, ಏನಪ್ಪಾ ದೊಡ್ಡ ದೊಡ್ಡ ಮಹಾನ್ ನಾಯಕರವ್ರ ಊರಾಗ್ಲೆ ನಮ್ ಗತಿ ಏನಪ್ಪಾ ಅಂತ ಒಂದ್ ಸ್ವಲ್ಪ ಡೌಟ್ ಇತ್ತು. ಅದು MLA ಮಲಗಿಸಿ ತೋರಿಸಿದ್ರಿ. ಮೊನ್ನೆ ಒಂದ್ ಸ್ವಲ್ಪ ಡೌಟ್ ಇತ್ತು, MLA ಏನೋ ಬರೋದ್ ಬಂದ್ಬಿಡ್ತು, MP ಗೆ ಏನ್ ಮಾಡ್ತಾರಪ್ಪ ಅಂದ್ರು. ನನಗೆ ಎಷ್ಟು ಕೊಟ್ರು, ನನಗಿಂತೂ ಜಾಸ್ತಿ ಓಟ್ ಕೊಟ್ರು ಮೊನ್ನೆ. MLAಗೆ ಎಷ್ಟು ಕೊಟ್ರು, MLAಗಿಂತ ಜಾಸ್ತಿ ಕೊಟ್ರೆ. ಅಂದ್ರೆ ಉತ್ನೂರು ಪಂಚಾಯಿತಿ ಲೀಡರ್ಸ್ ಕೊರತೆ ಇರ್ಬೋದು, ಬಟ್ ಕ್ಯಾಡರ್ಸ್ ಕೊರತೆ ಇಲ್ಲ. ಮಾಡಬೇಕು ಅನ್ನೋವಂಥ ವ್ಯಕ್ತಿಗಳ ಕೊರತೆ ಇಲ್ಲ. ಪ್ರತಿ ಊರಲ್ಲಿ ಪ್ರೀತಿ ವಾತ್ಸಲ್ಯ ಕೊಡ್ತಾರೆ, ನಾವಿದೀವಿ ನಾವಿದೀವಿ ಅನ್ನೋ ವಾತ್ಸಲ್ಯ ಕೊಡ್ತಾರೆ. ದೊಡ್ಡವ್ರ ಆಶೀರ್ವಾದ ಇದೆ, ಬೆಳೀರಿ. ತಾವು ಬಂದಿರಿ, ಬಿಲ್ಡಿಂಗ್ ಅಮೌಂಟ್ ಕಟ್ಬೇಕು ಅಂತಂದ್ರಿ. ನನ್ಗೆ 1.5 ಲಕ್ಷ MLA ಆಗಿರ್ಲಿಲ್ಲ, 1.5 ಲಕ್ಷ ಕೊಟ್ಟಿದ್ದೆ. ಬಹುಶಃ ಈಗಾದ್ರೆ 3 ಲಕ್ಷ ಕೊಡ್ತಾ ಇದ್ದೆ. ಬ್ಯಾಲೆನ್ಸ್ ಕೇಳಕ್ ಹೋಗ್ಬೇಡಿ, 1.5 ಲಕ್ಷ
ಇಲ್ಲ, ಬೇರಾದ್ರೂ ಕೊಟ್ಬಿಡಿ ಅಣ್ಣ.
ಹೌದಲ್ವಾ?
ಇನ್ನೊಂದು ಮಾತಿದೆ ಅಣ್ಣ,
ಅದಕ್ಕೆ ಅದ್ರ ಬದಲು ಏನ್ ಮಾಡ್ತೀನಿ, ಐಮಾಸ್ ಲೈಟ್ ಹಾಕ್ಸ್ಕೊಡ್ತೀನಿ. ಐಮಾಸ್ ಲೈಟು
ಒಂದು ಫಿಲ್ಟರ್ ಅಣ್ಣ,
ಒಂದು ಫಿಲ್ಟರ್ ಆಯ್ತು, ಒಂದು ಫಿಲ್ಟರ್ ಒಂದು ಐಮಾಸ್ ಲೈಟ್ ಹಾಕ್ಸ್ಕೊಡ್ತೀನಿ, ಹೌದಲ್ವಾ? ಯಾಕೆ
ನಾವು ಕೇಳ್ತಾ ಇದ್ರೆ ನೀವೇ ಹೇಳ್ಬಿಟ್ರೆ ತುಂಬಾ ಸಂತೋಷ ಅಣ್ಣ.
ಸರ್, ಎರಡು ಬೇಕು ಸರ್, ಇಲ್ಲೊಂದು ದೇವಸ್ಥಾನ, ಅಲ್ಲೊಂದು
ಎರಡು ಕೊಟ್ರೆ ನಮ್ಮೂರೆಲ್ಲ ಬೆಳಕಿರತ್ತಣ್ಣ.
ಒಂದಾಗಿದೆ ಸಂಜೆ.
ಆಗಿಲ್ಲ.
ಕೊಡ್ತೀನಿ ಅಂತ ಹೇಳಿ
ಖಂಡಿತವಾಗ್ಲೂ ಒಂದು SC B ಇದ್ರಲ್ಲಿ ಸಮಾಜ ಕಲ್ಯಾಣಕ್ಕೆ SC ಹಾಕ್ಸ್ಕೊಡ್ತೀನಿ, ಜನರಲ್ ಇದ್ರಲ್ಲಿ ನಿಮ್ಗೊಂದು ಹಾಕ್ಸ್ಕೊಡ್ತೀನಿ. ಸೊ ಇಬ್ರು ಅದು ಮಾಡಿಸ್ಕೊಡ್ತೀನಿ ಅದನ್ನ. ಸೊ ತುಂಬಾ ಖುಷಿ ಆಯ್ತು. ಸುಮಾರು ದಿವಸಗಳಿಂದ ಕನಸಿತ್ತು ನಿಮ್ಮೂರಿಗೆ ಬರ್ಬೇಕು ಅಂತ, ಕೂಡ ಪಂಡಿತ ಬರಕ್ಕಾಗ್ಲಿಲ್ಲ. ಸೊ ಏನು ನಾಗರಾಜಣ್ಣವ್ರ ಕನಸಿಟ್ಕೊಂಡು ನೀವು ಊರಲ್ಲಿ ಡೈರಿಗೆ ಬಿಲ್ಡಿಂಗ್ ಕೊಟ್ಟು, ಅವ್ರು ಸುಮಾರು ಸಲ ಹೇಳ್ತಿದ್ರು ನನಗೆ, ಆ ಊರ್ ಬಗ್ಗೆ ನೋಡಿ, ಅವ್ರ ಬಗ್ಗೆ ನೋಡಿ ಅಂತ. ಸೊ ದಯವಿಟ್ಟು ನನಗೆ ಯಥೇಚ್ಛ ಊಟ ಹಾಕಿದ್ರಿ, ನಾನು ಊಟ ಕಮ್ಮಿ ಮಾಡಿಲ್ಲ. ಸೊ ನಿಮ್ಮ ಋಣ ತೀರಿಸ್ತಕ್ಕಂಥ ಅವಕಾಶ ಬಂದಾಗ ಮತ್ತೆ ಮತ್ತೆ ನಿಮ್ಮ ಊರಿಗೆ ಬರ್ತಾನೆ ಇರ್ತೀನಿ. ಶಾಸಕರ ನೀವು ಕರ್ಸ್ಕೊಂತಾನೆ ಇರ್ಬೇಕು.
ಇರ್ತೀವಣ್ಣ, 100% ಇರ್ತೀವಿ.
ನೀವು ಶಾಸಕರ ಯಾವ ಊರಲ್ಲಿ ಏನ್ ಕೊರತೆ ಇದೆ ಅಂತ ನನಗೆ ಗೊತ್ತಿದೆ, ಆಯ್ತಲ್ವಾ? ಸೊ ಹಾಗೆ ಖಂಡಿತವಾಗ್ಲೂ ಒಳ್ಳೆ ಅಧ್ಯಕ್ಷರು ಸಿಕ್ಕಿದ್ರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಕೋರ್ಡಿನೇಷನ್ ಚೆನ್ನಾಗಿದೆ, ಹುಡುಗರು ಚೆನ್ನಾಗಿದ್ದಾರೆ, ದೊಡ್ಡವರ ಆಶೀರ್ವಾದ ಚೆನ್ನಾಗಿದೆ. ಇದೇ ತರ ಮುಂದುವರಿಸಿ. ದಯವಿಟ್ಟು ಖಾಸಗಿ ಏನ್ ಇವತ್ತು ಡೈರಿಗೆ ಬಂದಿದ್ದಾವೆ, ದಿಢೀರ್ ಅಂತ 4 ರೂಪಾಯಿ ರೇಟ್ ಕಮ್ಮಿ ಆಗಿದೆ ಅವ್ರಿಗೆ.
ನಾನು ಹೇಳೋದು ಅಂದ್ರೆ, ದಯವಿಟ್ಟು ಖಾಸಗಿ ವ್ಯಕ್ತಿಗಳು ನಂಬಕ್ ಹೋಗ್ಬೇಡಿ, ಖಾಸಗಿ ಡೈರಿಗಳು ನಂಬಕ್ ಹೋಗ್ಬೇಡಿ. ನಮ್ಮ KMF ನ, ನಮ್ಮ ಕೋಚ್ ಬಳಸಿ. ಯಾವತ್ತಿದ್ರು ನಮ್ದೇ ಅದು. ಕಷ್ಟ ಬಂದ್ರು, ಸುಖ ಬಂದ್ರು, ಏನೇ ಬಂದ್ರು ಪಾಲ್ದಾರ ಆಗಿರ್ತೀವಿ ನಾವು, ನಮ್ದೇ. ಸೊ ಖಾಸಗಿನ ಬೆಳೆಸಕ್ ಹೋಗ್ಬೇಡಿ. ಸೊ ಉನ್ನತವಾಗಿರ್ತಕ್ಕಂಥ ಡೈರಿಗಳು ಬೆಳೆಸಿ. ಮೊನ್ನೆ ನೀವು ನೋಡಿರ್ಬೋದಣ್ಣ, ನೀವು ವರ್ಲ್ಡ್ ಕಪ್ ಮ್ಯಾಚ್ ನಡೀತಾ ಇದೆಯಲ್ಲ, ಐರ್ಲೆಂಡ್ ಕಂಪನಿ ಇದು ನಂದಿನಿ.
ಐರ್ಲೆಂಡ್.
ಐರ್ಲೆಂಡ್ ಕಂಪನಿ ಮೇಲೆ ఎవరి ದೇಶಕ್ಕೆ ನಮ್ಮ ನಂದಿನಿ ಸ್ಪಾನ್ಸರ್ ಕೊಟ್ಟಿದ್ದಾರೆ. ನಾನು ಇದು ನಮ್ದಿದ್ದಂಗೆ ಇದೆಯಲ್ಲ ಅನ್ಕೊಂಡೆ, ಅದಲ್ವಾ? ಖಂಡಿತವಾಗ್ಲೂ. ಯಾಕಂದ್ರೆ ಈ ತರ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಮ್ಮ KMF Nandini ಬೆಳೀತಾ ಇರ್ಬೇಕಾದ್ರೆ ಬೆಳೆಸೋದು ನಮ್ಮ ಕರ್ತವ್ಯ ಆಗ್ತದೆ. ಸೊ ಅದೇ ರೀತಿ ಶಾಸಕನಾಗಿ ನಾನು ಬೆಳೆಸ್ತಾ ಇದ್ದೀನಿ. ನಾನು ಈ ಊರನ್ನ ಬೆಳೆಸೋ ಜವಾಬ್ದಾರಿ ಹೊತ್ಕೊಬೇಕಾಗುತ್ತೆ. ಖಂಡಿತವಾಗ್ಲೂ ಕಷ್ಟಕ್ಕೂ ಸುಖಕ್ಕೂ ನಾನು ಶಾಸಕನಾಗಿ ಭಾಗಿಯಾಗ್ತೀನಿ. ಬರೀ ಸುಖದಲ್ಲೇ ಅಲ್ಲ, ಕಷ್ಟಕ್ಕೂ ಭಾಗಿಯಾಗ್ತೀನಿ ಅಂತ ಹೇಳ್ತಾ, ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆ ಧನ್ಯವಾದ ಕಳಿಸ್ತಾ, ನಾನು ಇನ್ನೂ ನಾಲ್ಕು ಪ್ರೋಗ್ರಾಮ್ ಇದೆ, ತುಂಬಾ ಲೈಟ್ಸ್ ಎಲ್ಲ ಆನ್ ಮಾಡ್ಬೇಕು, ಐಮಾಸ್ ಲೈಟ್ಸ್ ಆನ್ ಮಾಡ್ಬೇಕು. ಸೊ ಅದರಿಂದ ಇನ್ನೂ ಏಳು ಊರಿಗೆ ಹೋಗ್ಬೇಕಾಗಿದೆ. ಕಾರಣಕ್ಕೋಸ್ಕರವಾಗಿ ನಮ್ಮನ್ನ ಬರಮಾಡಿ, ಸನ್ಮಾನ ಮಾಡಿ, ಉದ್ಘಾಟನೆ ಮಾಡಕ್ಕೆ ಅವಕಾಶ ಕೊಟ್ಟಿದ್ದು ಎಲ್ಲ ಊರಿನವರೆಗೂ ನನ್ನ ಹೆಸರಿಗೂ ನಮಸ್ಕಾರ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ಒಳ್ಳೇದಾಯ್ತು.